ಸರ್ಕಾರದ ಜೊತೆಗೆ ಸೇವಾ ಸಂಸ್ಥೆಗಳು ಕೈಜೋಡಿಸಿದ್ರೆ ಸರ್ಕಾರಿ ಶಾಲೆಗಳಿಂದ ಉನ್ನತೀಕರಿಸಿ ಉಳಿಸಿ ಬೆಳೆಸಬಹುದೆಂದು ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಅಭಿಪ್ರಾಯಪಟ್ಟಿದ್ದಾರೆ. ಕುಶಾಲನಗರದ ಸರ್ಕಾರಿ ಪದವಿಪೂರ್ವ ಕಾಲೇಜಿನ ಪ್ರೌಢಶಾಲೆಯ ಆವರಣದಲ್ಲಿ ಬಿಎಸ್ಸಿ ಸಂಸ್ಥೆಯ ಸಿಎಸ್ಆರ್ ಫಂಡ್ನಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹಮ್ಮಿಕೊಂಡಿರುವ ವಿವಿಧೋದ್ದೇಶ ಸಭಾಂಗಣದ ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಅವರು ಮಾತನಾಡಿದರು. ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡೋದ್ರಿಂದ ಸುಶಿಕ್ಷಿತ ಸಮಾಜ ನಿರ್ಮಾಣವಾಗುತ್ತೆ. ಸಂಘ ಸಂಸ್ಥೆಗಳ ಪ್ರೋತ್ಸಾಹ ಸಹಕಾರ ಸಿಗೋದ್ರಿಂದ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಹೊಂದುತ್ತವೆ. ಸರ್ಕಾರಿ ಶಾಲೆಗಳ ಉನ್ನತೀಕರಣ ಕಾರ್ಯದಲ್ಲಿ ಖಾಸಗಿ ಸಂಘ ಸಂಸ್ಥೆಗಳ ಸಹಭಾಗಿತ್ವ ಅಗತ್ಯ. ಈ ನಿಟ್ಟಿನಲ್ಲಿ ಸಿಎಸ್ಆರ್ ಫಂಡ್ನಿಂದ ಶಾಲೆಗಳ ಉನ್ನತೀಕರಣ ಕಾರ್ಯಕ್ಕೆ ನೆರವು ನೀಡ್ತಾ ಇರುವುದು ಶ್ಲಾಘನೀಯವೆಂದರು.
ದಕ್ಷಿಣೇನ ವಿದ್ಮಾಹಿ ವಿದ್ಮಾ ವಾಚೋ ನಾಂದ್ರಕ್ಷಮಂತ್ರಂ ಸರ್ವಾಯ ಮಹಾ ಮಾಡಿ ಮಾಡಿ ಮಾಡಿ. ವಿದ್ಮಾಹಿತ್ವ ಕವಿಕೂರ್ಮಂ ವಿದಷ್ಟಂತೆ ಮಗಂ ಮಾತ್ರಮೇನೈತ್ವಾ ಶೂರದೇವಾನಂ ಮರ್ತಾಸತಿಷ್ಟಂತಂ ಹೇಮಮೃಗಾಂ ಭಾರಯಂತೆ ಏತೋಂದ್ರಸ್ವಾಮಿಷಂ ಮಸ್ತಸ್ವರಾಜಂ ನರಾಸಮರ್ಪಿಷ್ಯಮಹಂ. ಓಂ ಶ್ರೀ ಮಹಾಗಣಪತಿಭ್ಯಂ ಸರ್ವಪೂಜಾ ಕರ್ಪೂರಮಂಗ ದಕ್ಷಿಣೇನ ವಿದ್ಮಾಹಿ ವಿದ್ಮಾ ವಾಚೋ ನಾಂದ್ರಕ್ಷಮಂತ್ರಂ ಸರ್ವಾಯ ಮಹಾ ಮಾಡಿ ಮಾಡಿ ಮಾಡಿ. ವಿದ್ಮಾಹಿತ್ವ ಕವಿಕೂರ್ಮಂ ವಿದಷ್ಟಂತೆ ಮಗಂ ಮಾತ್ರಮೇನೈತ್ವಾ ಶೂರದೇವಾನಂ ಮರ್ತಾಸತಿಷ್ಟಂತಂ ಹೇಮಮೃಗಾಂ ಭಾರಯಂತೆ ಏತೋಂದ್ರಸ್ವಾಮಿಷಂ ಮಸ್ತಸ್ವರಾಜಂ ನರಾಸಮರ್ಪಿಷ್ಯಮಹಂ. ಓಂ ಶ್ರೀ ಮಹಾಗಣಪತಿಭ್ಯಂ ಸರ್ವಪೂಜಾ ಕರ್ಪೂರಮಂಗ. ಶಿಲಾನ್ಯಾಸದ ಗೀತೆಯನ್ನು ಮಾಡ್ತಾ ಇದ್ದೀವಿ. ಭಗವಂತ ಪೂರ್ಣ ಭಗವಂತ ನಿಮಗೂ ನಿಮ್ಮ ಸಹಪಾಠಿಗಳಿಗೂ, ಶಾಲಾ ಶಿಕ್ಷಕರಿಗೂ, ಶಿಕ್ಷಕ ವೃಂದದವರಿಗೂ ಹಾಗೂ ಮಕ್ಕಳಿಗೂ ಎಲ್ಲರಿಗೂ ಕೂಡ ಒಳ್ಳೆಯ ರೀತಿಯಲ್ಲಿ ಮಾಡಿಕೊಟ್ಟು ಮುಂದಕ್ಕೂ ಕೂಡ ಈ ಒಂದು ಕಟ್ಟಡ ನಿರ್ಮಾಣಗೊಂಡು ಅತಿ ಶೀಘ್ರಾತಿ ಶೀಘ್ರದಲ್ಲಿ ಒಂದು ಕಟ್ಟಡ ನಿರ್ಮಾಣ ಅದೇ ರೀತಿಯಲ್ಲಿ ಸಭಾಂಗಣ ಒಂದು ಪ್ರಾರಂಭಗೊಂಡು ಮುಂದಕ್ಕೆ ಆ ವ್ಯವಸ್ಥೆ ಏನಾಗಬೇಕು, ಆ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಅನುಕೂಲ ಆಗುವಂಥ ಅನುಗ್ರಹ ಮಾಡಿಕೊಟ್ಟು ಕಾಪಾಡಬೇಕು ಪ್ರಾರ್ಥನೆ ಮಾಡಿ ಪ್ರಾರ್ಥನೆ.
ಇಲ್ಲಲ್ಲ ಇಲ್ಲಲ್ಲ ಕೂಡ್ಗೆ ಕೂಡ್ಗೆ.
ಓಂ ಸಹಸ್ರಶೀರ್ಷದೇವಂ ವಿಶ್ವಾಕ್ಷಂ ವಿಶ್ವಶಂಭುಂ ವಿಶ್ವಂ ನಾರಾಯಣಂ ದೇವಂ ಅಕ್ಷರಂ ಪರಮಪದಂ ವಿಶ್ವದಃ ಪರಮಾನಿತ್ಯಂ ವಿಶ್ವಂ ನಾರಾಯಣಂ ಹರಿಂ ವಿಶ್ವಮೇವೇದಂ ಪುರುಷಸ್ಸ ವಿಶ್ವಮುಪಜತಿ ಪತಿಂ ವಿಶ್ವಾಸ್ಯಾತ್ಮೈಶ್ವರ್ಯಂ ಶಾಶ್ವತಂ ಶಿವಮಕ್ಷರಂ. ಓಂ ಶ್ರೀ ಪೂರ್ಣದೇವತಾಭ್ಯೋ ನಮಃ. ನ್ಯಾಸಮಧ್ಯೆ ಪೂರ್ಣದೇವತಾ ಪ್ರಾಣವಿಷ್ಟಾಪನ ಸಿದ್ಧ್ಯರ್ಥ ಜಪೇ ವಿನಿಯೋಗಃ. ಓಂ ಶ್ರೀ ದೇವತಾಭ್ಯೋ ನಮಃ. ಪ್ರಾಣವಿಷ್ಟಾಪನಃ ಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ರುದ್ರಛಂದಾಸಿ ಪ್ರಾಣಸಿದ್ಧಿಪರಾ ದೇವತಾ ರಾಂ ಬೀಜಂ ಹ್ರೀಂ ಜಾತಂ ಪ್ರಪಂಚಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾತಿ ಭವಸ್ತಂಭೋದ್ಭವಾಯ ನಮಃ.
ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ಪೂರ್ಣವೇದೋಷಿ ಪೂಜಾಂ ವೇದೋಕ್ತಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ. ಆಚಮಮಾನಂ ಸಮರ್ಪಯಾಮಿ.
ಕುಶಾಲನಗರದಲ್ಲಿ ಹಲವು ವಾಣಿಜ್ಯ ಬ್ಯಾಂಕ್ಗಳ ಅಥವಾ ಇತರೆ ಸಂಘ ಸಂಸ್ಥೆಗಳ ಸಿ ಎಸ್ ಆರ್ ಫಂಡ್ನಲ್ಲಿ, ಅಂದರೆ ಕಮ್ಯುನಿಟಿ ಡೆವಲಪ್ಮೆಂಟ್ಗೆ ಮೀಸಲಾಗಿಟ್ಟಿರುವಂಥ ಒಂದು ಪಾಲಿನ ಹಣವನ್ನು ಕಂಪನಿಯವರು ಏನು ಮೀಸಲಾಗಿಡಬೇಕು, ಅದು ಇತ್ತೀಚಿನ ದಿನಗಳಲ್ಲಿ ಕುಶಾಲನಗರಕ್ಕೆ ಎರಡು ಬಾರಿ ಲಭ್ಯ ಆಯಿತು. ಒಂದು ಕುಶಾಲನಗರದ ಪ್ರಾಥಮಿಕ ಸಮುದಾಯ ಆರೋಗ್ಯ ಕೇಂದ್ರದ ಡಯಾಲಿಸಿಸ್ ಕೇಂದ್ರಕ್ಕೆ ಮತ್ತು ಕುಶಾಲನಗರದ ಸರ್ಕಾರಿ ಪ್ರೌಢಶಾಲೆಯ ವಿವಿಧೋದ್ದೇಶ ಸಭಾಂಗಣ ನಿರ್ಮಾಣಕ್ಕಾಗಿ. ಇದೆಲ್ಲವೂ ಬಹುಶಃ ಕುಶಾಲನಗರದಂಥ ಒಂದು ಸಣ್ಣ ಪಟ್ಟಣಕ್ಕೆ ಸಿ ಎಸ್ ಆರ್ ಫಂಡ್ನಲ್ಲಿ ಇಷ್ಟೊಂದು ಇಪ್ಪತ್ತೈದು ಲಕ್ಷ ಮತ್ತು ಮೂವತ್ತು ನಲವತ್ತು ಲಕ್ಷ ರೂಪಾಯಿಗಳ ಹಣ ಬಿಡುಗಡೆ ಆಗಬೇಕಾದ್ರೆ ಒಂದಷ್ಟು ಸಹಜವಾಗಿ ಪ್ರಭಾವ ಇರಬೇಕಾಗ್ತದೆ. ಆ ಪ್ರಭಾವದ ಹಿಂದೆ ನಮ್ಮ ಮಾನ್ಯ ವಿತ್ತ ಸಚಿವರ ಆಪ್ತ ಕಾರ್ಯದರ್ಶಿಯಾದ ನಮ್ಮೂರಿನ ಹೆಮ್ಮೆಯ ಕುಡಿ ನಕುಲ್ರವರ ಸಹಕಾರ ಇದೆ. ಈ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಅವರ ಊರಿನ ಜನತೆ ಅವರಿಗೆ ಅಭಾರಿಯನ್ನು ಹೇಳ್ತಾ, ಸೊ ಅದನ್ನು ಸಾಧ್ಯವಾಗಿಸುವಲ್ಲಿ ಶ್ರೀಯುತ ಸತೀಶ್ರವರು, ನಮ್ಮ ತಾಲೂಕಿನ ರೆಡ್ ಕ್ರಾಸ್ ಸಂಸ್ಥೆಯ ಮುಖ್ಯಸ್ಥರು, ಅವರು ವಿಶೇಷ ಆಸಕ್ತಿ ಮುತುವರ್ಜಿ ವಹಿಸಿ ಇಂಥದ್ದೊಂದು ಕಾರ್ಯಕ್ಕೆ ಕುಶಾಲನಗರದಲ್ಲಿ ಇಂಥದ್ದೊಂದು ಅವಕಾಶಗಳನ್ನು ಬಾಚಿಕೊಳ್ಳಿಕ್ಕೆ ನಮ್ಮ ಜೊತೆ ಎಲ್ಲರೂ ನಮ್ಮೆಲ್ಲನೂ ಕೂಡ ಸಹಕಾರವನ್ನು ಪಡ್ಕೊಂಡು ಇಂಥದ್ದೊಂದು ಕಾರ್ಯ ಸಾಧ್ಯವಾಗಿಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಅವರು ಕೂಡ ಊರಿನ ಜನತೆಯ ಪರವಾಗಿ ನಾವು ಧನ್ಯವಾದಗಳನ್ನ ಹೇಳ್ತಾ, ಸೊ ಇವತ್ತು ಇಪ್ಪತ್ತೈದು ಲಕ್ಷ ರೂಪಾಯಿಗಳ ವಿವಿಧೋದ್ದೇಶದ ಸಭಾಂಗಣ ನಿರ್ಮಾಣಕ್ಕೆ ನಾವು ಅಡಿಪಾಯಕ್ಕೆ ನಾವು ಗುದ್ದಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈ ಸಮಾರಂಭದಲ್ಲಿ ಶಿಕ್ಷಣ ಇಲಾಖೆಯ ಉನ್ನತಾಧಿಕಾರಿಗಳಾದ D D P U D D P ಅವರು, ಬಿ ಒ ಅವರು, ಸಂಸ್ಥೆಯ ಮುಖ್ಯಸ್ಥರು ಸೇರಿದಾಗಿ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸೊ ಎಲ್ಲರೂ ಒಗ್ಗೂಡಿ ಇದನ್ನು ಭಾಳ ಐಕ್ಯತೆಯಿಂದ ಮತ್ತು ಅಚ್ಚುಕಟ್ಟಾಗಿ ಮತ್ತು ಪರಿಣಾಮಕಾರಿ ಉಪಯೋಗಕ್ಕೆ ಲಭ್ಯ ಆಗುವ ರೀತಿಯಲ್ಲಿ ಬಳಕೆ ಆಗಲಿಕ್ಕೆ ನಮ್ಮೆಲ್ಲರೂ ಕೂಡ ಶ್ರದ್ಧೆ ಮತ್ತು ಶ್ರಮವಹಿಸಿ ಇದನ್ನು ಸಾಕಾರಗೊಳಿಸ್ತೀವಿ ಅಂತೇಳಿ ಹೇಳ್ತಾ, ಸೊ ಇಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘದವರು ಒಂದಷ್ಟು ಒಳಾಂಗಣ ಕ್ರೀಡಾಂಗಣವನ್ನು ನಡೆಸಲಿಕ್ಕಿರುವಂಥ ಆಸಕ್ತಿಯನ್ನು ಇಟ್ಕೊಂಡಿದ್ದಾರೆ. ಸೊ ಈ ಸಭಾಂಗಣ ಏನಿದೆ, ಈ ಸಭಾಂಗಣ ಮುಂದಿನ ದಿನಗಳಲ್ಲಿ ವಿವಿಧ ಒಳಾಂಗಣ ಕ್ರೀಡಾಕೂಟಕ್ಕೆ ಕೂಡ ಸಹಕಾರಿಯಾಗುವ ರೀತಿಯಲ್ಲಿ ಏನು ವಿನ್ಯಾಸವನ್ನು ಗೊಳಿಸಲಾಗಿದೆ. ಆ ವಿನ್ಯಾಸವನ್ನು ಮತ್ತಷ್ಟು ವಿಸ್ತರಣೆಗೊಳಿಸಿ ಅವರು ಸಾರ್ವಜನಿಕ ದೇಣಿಗೆಯಿಂದ, ಹಳೆ ವಿದ್ಯಾರ್ಥಿಗಳು ತಮ್ಮ ಅಮೂಲ್ಯವಾದ ಕೊಡುಗೆಯಿಂದ ಇದನ್ನು ಮತ್ತಷ್ಟು ವಿಸ್ತರಿಸಿ ಮತ್ತಷ್ಟು ಒಳಾಂಗಣ ಕ್ರೀಡಾ ಕ್ರೀಡಾ ಕ್ರೀಡಾಕೂಟಗಳನ್ನು ಬಹುಶಃ ಮಳೆಗಾಲದಲ್ಲಿ ಮುನ್ನೂರ ಅರವತ್ತೈದು ದಿನಗಳಲ್ಲೂ ಕೂಡ ನಡೆಯುವ ರೀತಿಯಲ್ಲಿ ಇದನ್ನು ಬಳಕೆ ಮಾಡಿಕೊಳ್ಳಿಕ್ಕಿರುವಂಥ ಆಸಕ್ತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಈಗಾಗಲೇ ತಮ್ಮ ಕಾಣಿಕೆ ರೂಪದಲ್ಲಿ ನಮ್ಮ ಬಹಳ ಅಚ್ಚುಕಟ್ಟಾದ, ಬಹಳ ಸುಂದರ ವಿನ್ಯಾಸ ಕೂಡಿದಂಥ ಸ್ವಾಗತ ಕಮಾನನ್ನು ಕೂಡ ನಿರ್ಮಿಸಿಕೊಟ್ಟಿದ್ದಾರೆ. ಅದು ಸದ್ಯದಲ್ಲಿ ಉದ್ಘಾಟನೆ ಕೂಡ ಆಗಲಿಕ್ಕಿದೆ. ಹಾಗಾಗಿ ನಮ್ಮ ಊರಿಗೆ, ನಾವು ಕಲಿತ ಶಾಲೆಗೆ ನಾವೊಂದಷ್ಟು ಋಣ ಸಂದಾಯ ಮಾಡಬೇಕಾದಂಥ ಹಿನ್ನೆಲೆಯಲ್ಲಿ ಸಮಾಜಮುಖಿ ಕೆಲಸದಲ್ಲಿ ತೊಡಗಿಸ್ಕೊಂಡಿರುವಂಥ ನಮ್ಮೂರಿನ ಪ್ರತಿಯೊಬ್ಬರನ್ನು ಕೂಡ ನಾನು ಸ್ಮರಿಸ್ತಾ, ಅವರು ಮತ್ತಷ್ಟು ದೇವರು ಆ ಶಕ್ತಿಯನ್ನು ಕೊಡಲಿ ಅಂತ ಆಶಿಸ್ತಾ ನನ್ನ.
ರೆಡ್ ಕ್ರಾಸ್ ಸಂಸ್ಥೆಯ ತಾಲೂಕು ಅಧ್ಯಕ್ಷ ಎಸ್ ಕೆ ಸತೀಶ್ ಮಾತನಾಡಿ, ಹಳೆ ವಿದ್ಯಾರ್ಥಿಗಳು, ಖಾಸಗಿ ವ್ಯಕ್ತಿಗಳು, ಕಾರ್ಪೊರೇಟ್ ಕಂಪನಿಗಳು, ಸರ್ಕಾರೇತರ ಸಂಸ್ಥೆಗಳು ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಕೊಡುಗೆ ನೀಡಲು ಮುಂದಾಗ್ತಾ ಇರುವುದು ಉತ್ತಮ ಬೆಳವಣಿಗೆ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ದಾನಿಗಳು ಮುಂದಾಗಬೇಕೆಂದರು.
ಈ ದಿನ ನಾವು ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮ ನೆರವೇರಿಸಿದ್ದೇವೆ. ಒಳ ಸಭಾಂಗಣ ಕ್ರೀಡೆಗಳ ನಡೆಸ್ತಕ್ಕಂಥ ಒಂದು ಇದು ಹಾಗೂ ಸಭೆಗಳನ್ನು ನಡೆಸ್ತಕ್ಕಂಥ ಒಂದು ಕಾರ್ಯಕ್ರಮದ ಒಂದು ಹಾಲನ್ನು ಉದ್ಘಾಟನೆ, ಹಾಲನ್ನು ಕಟ್ಟಡಕ್ಕೆ ಶಿಲಾನ್ಯಾಸ ಮಾಡಿದ್ದೇವೆ. ಈ ಜಿ ಎಂ ಪಿ ಶಾಲೆಗಳಿಗೆ ನಾವು ಇದನ್ನು ಒತ್ತುವರಿ ಕೊಡು ಜಾಸ್ತಿ ಒತ್ತು ಕೊಟ್ಟು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ. ಕಾರಣ ತಮ್ಗೆ ಗೊತ್ತಿರ್ಬೋದು, ಈ ನಮ್ಮ ಕುಶಾಲನಗರದ ಜಿ ಎಂ ಪಿ ಶಾಲೆ, ನಾನು ಓದಿದ್ದ ಜಿ ಎಂ ಪಿ ಶಾಲೆಯಲ್ಲಿ ಎಂಟುನೂರರಿಂದ ಎರಡು ಸಾವಿರದ ಮಕ್ಕಳು ಇರ್ತಂಥ ಶಾಲೆ ಇವತ್ತು ಮುನ್ನೂರು ನಾನ್ನೂರು ಮಕ್ಕಳಿಗೆ ಬರ್ತಂತ ಆಗಿದೆ. ಆದ್ದರಿಂದ ಪ್ರತಿಯೊಂದು ಜಿ ಎಂ ಪಿ ಶಾಲೆ, ಯಾವುದು ತಮ್ಮ ಸರ್ಕಾರಿ ಪ್ರೌಢಶಾಲೆ ಇರ್ಬೋದು, ಪಿ ಯು ಕಾಲೇಜ್ ಇರ್ಬೋದು, ಪ್ರಾಥಮಿಕ ಶಾಲೆಗಳಿರ್ಬೋದು, ನಮ್ಮ ಬೇರೆ ಶಿಕ್ಷಣ ಸಂಸ್ಥೆಗೆ ಸ್ಪರ್ಧೆಯಾಗತಕ್ಕಂಥ ಒಂದು ಮಟ್ಟದಲ್ಲಿ ಬೆಳೆಯಬೇಕು ಅನ್ನೋ ಒಂದು ದಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಈ ಕಾರ್ಯಕ್ರಮವನ್ನು ಆಯೋಜಿಸಿದಾಗ ನಾನು ಮೊದಲು ಬಂದಾಗ ಕಾಲೇಜಿನ ಪ್ರಿನ್ಸಿಪಾಲರು ಹಾಗೂ ಶಿಕ್ಷಕರು ಬಹಳಷ್ಟು ಇಲ್ಲಿ ನನಗೆ ಸಹಕಾರ ನೀಡಿದ್ದಾರೆ. ಈ ಕಾರ್ಯಕ್ರಮವನ್ನು ನಾವು ಮುಂದೆ ಮುಂದೆ ತಗೊಂಡು ಬಂದ ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ಕಾಂಗ್ರೆಸ್ ಮುಖಂಡರಾದಕ್ಕಂಥ ವಿ ಪಿ ಶಶಿಧರ್ ಸಹ ಬಹಳ ಮಾರ್ಗದರ್ಶನ ಹಾಗೂ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಯವರಿದ್ದಾರೆ, ಅವರು ಸಹ ಈ ಕಾರ್ಯಕ್ರಮ ಪಟ್ಟಣ ಪಂಚಾಯತ್ ಸದಸ್ಯರಾದ ಆನಂದರವರು ಇದ್ದಾರೆ. ಇವರೆಲ್ಲ ಒಟ್ಟಿಗೆ ನಮ್ಮ ಜೊತೆಲಿದ್ದು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಇಲ್ಲಿಗೆ ಧನ್ಯವಾದಗಳು ಅರ್ಪಿಸ್ತಾ, ಭಗವಂತ ನಮಗೆ, ನಾನು ಜಿ ಎಂ ಪಿ ಶಾಲೆಯಲ್ಲಿ ಹೊತ್ತಿಗೆ ಅಲ್ಲಿದ್ದ ಮಾಸ್ಟರ್ಗಳನ್ನು ಹೇಳಿದ ಒಂದು ಮಾತು ಜ್ಞಾಪಕ ಇದೆ, ನಾವು ಏನು ನಮಗೆ ಮಾಡ್ಕೊಳ್ತೇವೆ ಅದು ನಮಗೆ ಬರಲ್ಲ, ನಾವು ಏನು ಪರರಿಗೆ ಮಾಡಿರ್ತೇವೆ, ಸಂಸ್ಥೆಗಳಿಗೆ ಮಾಡ್ತೇವೆ, ಇತರರಿಗೆ ಸಹಕಾರ ಮಾಡ್ತೇವೆ, ನಮ್ಮ ಜೀವನದಲ್ಲಿ ಅದು ಮಾತ್ರ ಉಳ್ಕೊಳ್ತೇವೆ ಅಂತೇಳಿ ಈ ತಲೆಯಲ್ಲಿ ನಮ್ಮ ವಾಕ್ಯ ತುಂಬಿ ಹೋಗಿದೆ. ಆದ್ದರಿಂದ ಇಂಥ ಕಾರ್ಯಕ್ರಮ ನೀವು ಗೊತ್ತಿದ್ದಾಗ ಇದೇ ಜಿ ಶಾಲೆಗೆ ನಾವು ಕೆಲವು ವರ್ಷಗಳ ಹಿಂದೆ ರೋಟರಿ ಸಂಸ್ಥೆ ವತಿಯಿಂದ ಒಂದು ಗರ್ಲ್ಸ್ ಟಾಯ್ಲೆಟ್ ರೂಮ್ನ ಕಟ್ಟಿಸ್ಕೊಟ್ಟಿದ್ವಿ. ಈಗ ಇದು ಎರಡನೇ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಕುಶಾಲ ಗಣಪತಿ ಇಂಥ ಹೆಚ್ಚು ಹೆಚ್ಚು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅನುವು ಮಾಡಿ ಕೊಡಲಿ ಮತ್ತು ನಮ್ಮೆಲ್ಲರಿಗೆ ಪ್ರೇರಿತವಾಗಲಿ ಅಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತೀನಿ.
ಈ ಸಂದರ್ಭ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ರಂಗಧಾಮಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿ ಭಾಗ್ಯಂಬ, ಹಳೆ ವಿದ್ಯಾರ್ಥಿ ಸಂಘದ ಗೌರವಾಧ್ಯಕ್ಷ ವಿಎಸ್ ಆನಂದಕುಮಾರ್, ಅಧ್ಯಕ್ಷ ಶಿವರಾಜ್, ಪ್ರಧಾನ ಕಾರ್ಯದರ್ಶಿ ಆದಂ, ಶಾಲೆಯ ಉಪಪ್ರಾಂಶುಪಾಲ ಪರಮೇಶ್ವರಪ್ಪ, ಸಹ ಶಿಕ್ಷಕರಾದ ಎಸಿ ಮಂಜುನಾಥ್, ದಿನೇಶ್, ಗುತ್ತಿಗೆದಾರರಾದ ಶೀಬು ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು.